ಪುಣ್ಯ ಬೀಡಿದು ಸೋದರಿ. ಜನನಿ ಭಾರತಿ ಜನ್ಮದಾತ್ರಿ. ಎಲ್ಲಿ ಮೋಹನಗೊಳಲ ನೂದಿದ, ಎಲ್ಲಿ ಪರಶಿವ ನರ್ತಿಸಿದನೋ, ಎಲ್ಲಿ ಮೋಹನ ಕೊಳಲ ನೂದಿದ, ಎಲ್ಲಿ ಪರಶಿವ ನರ್ತಿಸಿದನೋ, ವಾಣಿ ಲಕುಮಿ ಗೌರಿ ಗಣಪತಿ ಪೂಜೆಗೊಳ್ಳುವ ನಾಡಿದು, ದೇವತೆಗಳ ಬೀಡಿದು. ಜನನಿ ಭಾರತಿ ಜನ್ಮದಾತ್ರಿ, ಜನನಿ ಭಾರತಿ ಜನ್ಮದಾತ್ರಿ, ದಿವ್ಯ ನಾಡಿದು ಸೋದರಿ. ಬಾದರಾಯಣ ಪರಮಋಷಿಗಳ ಪುಣ್ಯ ಬೀಡಿದು ಸೋದರ. ಜನನಿ ಭಾರತಿ ಜನ್ಮದಾತ್ರಿ. ಸಾ ನಿನಿ ಸನಿ ದ ಪಗದ ಗಪದ ನೀ ದ ಪಗ ಗ ಪಗರಿ ಸ ಪ. ಧನ್ಯವಾದಗಳು.
ನಿಜಾಂ ಮೀರ್ ಬಸ್ಮಾನ್ ಅಲಿ ಖಾನ್ ತನ್ನ ರಾಜ್ಯವನ್ನು ಭಾರತಕ್ಕೆ ಸೇರಿಸಲು ನಿರಾಕರಿಸಿದನು. ರಜಾಕಾರರ ಪಡೆಯು ಕರ್ನಾಟಕದ ಈ ಭಾಗದಲ್ಲಿ ಭಯೋತ್ಪಾದನೆ ಮಾಡಿತು. ಈ ದಿನ ನಮ್ಮ ಜನರ ತ್ಯಾಗ, ಧೈರ್ಯ ಮತ್ತು ಬಲಿದಾನ ಮತ್ತು ದೇಶಪ್ರೇಮದ ಸಂಕೇತವಾಗಿದೆ. ನಾವೆಲ್ಲರೂ ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸೋಣ ಎಂದು ಹೇಳುತ್ತಾ ಈ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ.
ಆರೋಗ್ಯ ಕರುಣಿಸಲಿ. ಇನ್ನು ಕೆಲವೇ ಕ್ಷಣದಲ್ಲಿ ಪ್ರಮಾಣ ಪತ್ರ ಮತ್ತು ಅವರು ಘೋಷಿಸಿದ ಬಹುಮಾನವನ್ನ ಮಕ್ಕಳಿಗೆ ನೀಡ್ತೀವಿ. ಆ ಮಕ್ಕಳು ಮತ್ತು ಪಾಲಕರು ಸಹ ಇಲ್ಲಿ ಬಂದಿದ್ದಾರೆ. ಆ ನಂತರದಲ್ಲಿ ಮೊದಲು ಕಾಸಯ್ಯಜ್ಜ ಅವರ ಆಶೀರ್ವಚನವನ್ನ ಪಡ್ಕೊಳ್ಳೋಣ. ಅವರು ಮಾತು ಆಡ್ತಾರೆ. ಅದಾದ ನಂತರ ಎಲ್ಲಾ ಮಕ್ಕಳಿಗೂ ನಾವು ಬಹುಮಾನವನ್ನ ಅವರ ಕೈಯಿಂದಲೇ ವಿತರಣೆ ಪಡ್ಕೊಳ್ಳೋಣ ಅಂತ ಹೇಳ್ತಾ, ದಯಮಾಡಿ ಶ್ರೀ ಕಾಸಯ್ಯಜ್ಜ ಗವಿಮಠ ಸರ್ ಅವರು ತಮ್ಮನ್ನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ಈ ಸಭೆಯ ಅಧ್ಯಕ್ಷರೇ ಹಾಗೂ ಗೌರವಾನ್ವಿತರೇ ಮತ್ತು ಅಧ್ಯಾಪಕ ಅಧ್ಯಾಪಕ ವರ್ಗದವರೇ ಮತ್ತು ಶಿಕ್ಷಣ ಶಿಕ್ಷಕರೇ ಮತ್ತು ನಮ್ಮ ಆ, ಶಾಲೆಯ ಹೈಸ್ಕೂಲಿನ ಅಂದ್ರೇನು, ನೀವೆಲ್ಲರೂ ನಮ್ಮ ಕಾಲೇಜಿನ ಭದ್ರ ಬುನಾದಿಗಳು ಅಂತೇಳಿ ಒಂದು ಲೆಕ್ಕ. ಬ- ನೀವೆಲ್ಲರೂ ನಮ್ಮ ಕಾಲೇಜಿನ ಭದ್ರ ಬುನಾದಿಗಳು ಅಂದ್ರೆ ಏನು? ಬುನಾದಿ ಗಟ್ಟಿದ್ರಪ್ಪ ಅಂತಂದ್ರೆ ಮ್ಯಾಗ ಆ ಬಿಲ್ಡಿಂಗ್ ಸರಿಯಾಗಿ ಗಟ್ಟಿಯಾಗಿ ನಿಂದಿರ್ತೈತಿ.
ಅದರಂತೆಗೆ ನೀವು ಏನು ಮಾಡಬೇಕು? ನಮ್ಮ ಶಾಲೆಗೆ ಒಂದು ಭದ್ರ ಬುನಾದಿಗಳಾಗಬೇಕು. ಏನಾಗಬೇಕು? ಭದ್ರ ಬುನಾದಿಗಳಾಗಬೇಕು. ಅಂದ್ರೇನು? ಶಾಲೆಗೆ ಭದ್ರ ಬುನಾದಿ ಅಂತಂದ್ರೆ ಏನಪ್ಪ? ಒಳ್ಳೆಯ ಹೆಸರನ್ನು ತರಬೇಕು. ಏನ್ ತರಬೇಕು? ಒಳ್ಳೆಯ ಹೆಸರನ್ನು ತರಬೇಕು. ಅಂದ್ರೆ ನಾವು ಏನ್ ಮಾಡಿವಪ್ಪ? ಈಗ ನಾವು ಬಹಳ ಋಣದಾಗದೀವಿ, ನಾವು ಬಹಳ ಮಂದಿ ಋಣದಾಗದೀವಿ ನಾವು. ಆ ಋಣ ತೀರ್ಸ್ಬೇಕಲ್ಲಪ್ಪ ನಾವು, ಹೌದಲ್ಲ? ತೀರ್ಸ್ಬೇಕಿಲ್ಲ. ಈಗ ಯಾವಾಗಾರ ನಿಮ್ಮ ಗೆಳೆಯಾಗ ಒಂದು ಚಾ ಕುಡ್ಸಿದ್ರಪ್ಪ ಅಂತಂದ್ರೆ ಮತ್ತೆ ನಾವು ಅವ್ರಿಗೆ ಚಾ ಕುಡಿಸ್ಬೇಕು ಅನ್ನೋದು ಒಂದು ಇರ್ತದೆ. ಹಂಗೆ ಋಣ ತೀರ್ಸ್ಬೇಕಂತೇಳಿ. ಆಗ ನಾವು ಈಗ ಋಣ ಅಂತಂದ್ರೆ ಯಾರು ಫಸ್ಟ್ ಅಂತಂದ್ರೆ ತಂದೆ ತಾಯಿಗಳ ಋಣ. ಏನು? ತಂದೆ ತಾಯಿಗಳ ಋಣ ಅಂದ್ರೇನು? ಅವರು ನಮ್ಮನಿಗೆ ಒಂಬ ನಮ್ಮ ತಾಯಿಯು ಒಂಬತ್ತು ತಿಂಗಳ ಹೊತ್ತು ಹೆತ್ತು ಸಾಕಿ ಸಲುವಿ ನಮ್ಮನ್ನು ದೊಡ್ಡವರನ್ನಾಗಿ ಮಾಡಿ ಮತ್ತೆ ಅವರು ಏನ್ ಮಾಡ್ತಾರೆ? ಬೇರೆಯವರ ಹೊಲದಲ್ಲಿ ಹೋಗಿ ಕೆಲಸವನ್ನು ಮಾಡಿ ಆ ಅವರು ಕೊಟ್ಟಂತ ಕೂಲಿಯನ್ನು ತೆಗೆದುಕೊಂಡ್ಬಂದು ನಿಮಗೆ ದಾರಿ ಏರಿತಾರೆ. ಯಾಕಪ್ಪ ಅಂತಂದ್ರೆ ನನ್ನ ಮಕ್ಕಳು ಸಹಿತನು ನಮ್ಮಂತೆ ಆಗಿರಬಾರ್ದು, ಅವರು ಶಿಕ್ಷಣವನ್ನು ತೆಗೆದುಕೊಂಡು ಉತ್ತೇಜನವಾಗಬೇಕು ಅಂತ ತಿಳ್ಕೊಂಡು ಅವರು ತಂದೆ ತಾಯಿಗಳು ದುಡಿದು ನಮ್ಮನ್ನ ನಿಮ್ಮನ್ನೆಲ್ಲರನ್ನೂ ಜೋಪಾನ ಮಾಡಿರ್ತಾರೆ. ಅವರ ಋಣ ತೀರ್ಸ್ಬೇಕನ್ನಿಲ್ಲಪ್ಪ, ತೀರ್ಸ್ಬೇಕನ್ನಿಲ್ಲ. ಆದ್ದರಿಂದ ಅವರ ಋಣನ ಮೊದಲಾಗಿ ತೀರ್ಸ್ಬೇಕು. ಆಮ್ಯಾಗಿಂದ ಏನೈತಿ, ಶಾಲೆಗೆ ಕಳಿಸ್ತಾರ. ಶಾಲೆಯಲ್ಲಿ ಏನು ಮಾಡ್ತಾರ ಶಿಕ್ಷಕರು, ಎಲ್ಲವೂ ನಮ್ಮ ಹುಡುಗರು ಒಳ್ಳೆಯವರಾಗಲಿ, ಅವರು ನಮ್ಮ ನಮ್ಮ ಭಾರತದ ಪ್ರಜೆಗಳಾಗಲಿ, ಒಳ್ಳೆಯ ಇದಾಗಲಿ ಅಂತ ತಿಳ್ಕೊಂಡು ಅವರು ತಮ್ಮ ಮಕ್ಕಳಂತೆ ನಿಮ್ಮನ್ನು ತಮ್ಮ ಮಕ್ಕಳಂತೆ ಜೋಪಾನ ಮಾಡಿ ಅವರಿಗೆ ನಿಮ್ಮ ಶಿಕ್ಷಣ ಕೊಡ್ತಾರ. ಅದು ಒಂದು ಋಣ ನಮಗೆ. ಅದು ಋಣ ತೀರ್ಸ್ಬೇಕಿಲ್ಲ, ತೀರ್ಸ್ಬೇಕಿಲ್ಲಮ್ಮ. ಆಮ್ಯಾಗಿಂದ ಏನು ಮಾಡ್ತಾರೆ? ಸರ್ಕಾರದ ಋಣ. ಈಗ ಏನು ಮಾಡಕತ್ತೈತೆ ಸರ್ಕಾರ ಅನ್ನೋದು ಒಂದು ವಿಚಿತ್ರ. ಅದು ನೀವು ಹೊಟ್ಟೆಯಾಗಿ ಇರುವತ್ನಾಗ, ನಿಮ್ಮ ತಾಯಿಯ ಹೊಟ್ಟೆಯಲ್ಲಿರುವತ್ನಾಗ ನಿಮ್ಮದು ಗೌರ್ಮೆಂಟ್ ಕೊಡಲಿಕ್ಕೆ ಚಾಲೂ ಮಾಡ್ತೈತೆ. ಯಾಕಂದರೆ ನಿಮ್ಮ ತಾಯಿಯ ಶುಶ್ರೂಷೆ ಮಾಡುವುದು, ಅವ್ರಿಗೆ ಇದನ್ನ ಮಾಡೋದು ಎಲ್ಲ ಸರ್ಕಾರನ ನಿಮಗೆ ಕೊಡ್ತೈತಿ. ಆಮೇಲೆ ನೀವು ಹುಟ್ಟಿದ ಮ್ಯಾಗನ್ನು ಸಹಿತನು ನಿಮಗೆ ರೇಷನ್ ಕೊಡ್ತೈತಿ, ಎಲ್ಲದೂ ಕೊಡ್ತೈತಿ, ಇಂಥವೆಲ್ಲ ಕೊಡ್ತೈತಿ. ಆಮೇಲಿಂದ ನಿಮ್ಮ ಶಾಲೆಗೆ ಬಂದು ಹೋಗತ್ನಾಗ ನಿಮಗೆ ಬುಕ್ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಬಟ್ಟೆ ಆಗಲಿ, ಇದು ಎಲ್ಲದೂ ಕೊಡ್ತೈತಿಲ್ಲ, ಕೊಡ್ತೈತಿಲ್ಲ ಸರ್ಕಾರ. ಆದ್ದರಿಂದ ಸರ್ಕಾರದ ಋಣ, ಹೌದಲ್ಲಮ್ಮ? ಸರ್ಕಾರದ ಋಣ, ಸರ್ಕಾರದ ಋಣನ್ನು ತೀರಿಸಬೇಕು.